ನಾನು ನಿವೇದಿತಾ ಅಂತ ಸಚಿವಾಲಯದಲ್ಲಿ ಕೆಲಸ ಮಾಡ್ತೇನೆ. ನನ್ನ ಊರು ಬಂದು ಇಗ್ಗಲೂರು, ಆನೇಕಲ್ ಮೇನ್ ರೋಡು. ನಾನು ಹತ್ತು ವಾರ್ಡ್ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೆ ಸರ್. ಆದರೆ ಆ ಹತ್ತು ವಾರ್ಡ್ಗಳನ್ನ ಬಿಟ್ಟು ನಮಗೆ ಬೇರೆ ವಾರ್ಡ್ಗಳನ್ನ ಹಾಕಿದ್ದಾರೆ. ನನಗೆ ಏನಲ್ಲ ಅಂದರೆ ಮೂವತ್ತ್ಮೂರು ಸ್ಟಾಪ್ಸ್ಗಳಿದ್ದಾವೆ, ಆಯಿತಾ. ನಾನು ಬೆಳಗ್ಗೆ ಆಟೋದಲ್ಲಿ ಒಂಬತ್ತು ಗಂಟೆ ಆಯಿತು. ನಿನ್ನೆ ರಾತ್ರಿಯಿಂದನೂ ಕೂಡ ನಿಮಗೆ ಮೆಸೇಜ್ ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬೆಳಗಿನ ಜಾವ ಮೆಸೇಜ್ ಬಂದಿದೆ ನಮಗೆ. ಒಂಬತ್ತು ಗಂಟೆಗೆ ನೀವು ರಿಪೋರ್ಟ್ ಆಗಬೇಕು ಅಂತ ಹೇಳ್ತಾರೆ. ಒಂಬತ್ತು ಗಂಟೆಗೆ ಆಗಲಿಲ್ಲ ಅಂದ್ರೆ ಸಸ್ಪೆಂಡ್ ಆಗ್ತೀರಾ ಅಂತ ಹೇಳ್ತಾರೆ. ನಾವು ಎದ್ವೋ ವಿಧು ಅಂತ ಆನೇಕಲ್ ಮೇನ್ ರೋಡು, ಅಲ್ಲಿಂದ ನಾನು ಇಲ್ಲಿಗೆ ಬೆಳಗ್ಗೆ ಏಳು ನಲ್ವತ್ತಕ್ಕೆ ಹೊರಟಿದ್ದೀನಿ. ಬಂದು ರೀಚ್ ಆಗಿದ್ದು ಹತ್ತು ಮುಕ್ಕಾಲಾಯಿತು ಸರ್. ಏನಿಲ್ಲ ಅಂದ್ರೆ ಐನೂರು ಚಿಲ್ಲರೆ ನಂಗೆ ಖರ್ಚಾಗಿದೆ. ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ದಿನಕ್ಕೆ ಒಂದು ಸಾವಿರ ರೂಪಾಯಿ ನಾನು ಈ ರೀತಿ ಖರ್ಚು ಮಾಡಿದ್ರೆ ನಮಗೆ ಸಿಗೋದು ಐದು ಸಾವಿರ. ಅದ್ರ ಜೊತೆಗೆ ಒಂದು ಮನೆಗೆ ನೂರು ರೂಪಾಯಿ ಅಂತ ಹೇಳ್ತಾರೆ. ಇದಕ್ಕಿಂತ ಹದಿನೈದು ದಿನದಲ್ಲಿ ನಾನು ಹದಿನೈದು ಸಾವಿರ ರೂಪಾಯಿಗಿಂತನೂ ಹೆಚ್ಚು ಖರ್ಚು ಮಾಡ್ತೀನಿ. ಅದಕ್ಕಿಂತ ಮುಖ್ಯವಾಗಿರೋದು ಸಮಯ ಸರ್. ನಾವು ಅಷ್ಟು ನಾವು ಈ ಥರ ಒಂದು ಅವ್ರಿಗೆ ಇಷ್ಟ ಬಂದಿದ್ದ ವಾರ್ಡ್ನ ಹಾಕೊಂಗಿದ್ದಿದ್ರೆ ನಮ್ಗೆ ಯಾಕೆ ವಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಬೇಕಾಗಿತ್ತು. ನಿಮಗೆ ಅನು ಅನು ಅನುವಾಗುವಂತೆ, ಅಂದರೆ ನಿಮ್ಮ ಕಾರ್ಯಕ್ಕೆ ಅನುಕೂಲವಾಗುವಂತೆ ನೀವು ವಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದರೆ ಅದೆಲ್ಲದನ್ನೂ ಬಿಟ್ಟು ತುಂಬ ದೂರ ಹಾಕಿದ್ದಾರೆ. ನಾನಿರೋದು ಆನೇಕಲ್ ಮೇನ್ ರೋಡು, ನನಗೆ ಹಾಕಿರೋದು ನಾಗವಾರ ಸೈಡು. ಹಾಗಾಗಿ ಮೂವತ್ತ್ಮೂರು ಸ್ಟಾಪ್ಸು ಜೊತೆಗೆ ನಾನು ಎಲ್ಲೂ ಬಸ್ನ ಯೂಸ್ ಮಾಡಿಲ್ಲ, ಯಾಕಂದರೆ ನನಗೆ ಲೇಟ್ ಆಗ್ತದೆ ಅಂತ ಆಟೋದಲ್ಲೇ ಬಂದಿದ್ದೀನಿ. ಆದರೂ ಕೂಡ ಏಳು ನಲ್ವತ್ತು ಕೊಟ್ಟು ಹತ್ತು ಮುಕ್ಕಾಲಿಗೆ ರೀಚ್ ಆಗಿದ್ದೀನಿ. ಪ್ರತಿದಿನ ಈ ಥರ ಆದರೆ ನಾವು ಕೆಲಸ ಹೇಗೆ ಮಾಡೋದು? ಹಾಗಾಗಿ ನಾವು ಕೆಲಸ ಮಾಡ್ಲಿಕ್ಕೆ ಹಿಂಜರಿತಾ ಇಲ್ಲ, ಖಂಡಿತ ಮಾಡ್ತೀವಿ. ಆದರೆ ನಾವು ಸೆಲೆಕ್ಟ್ ಮಾಡಿರುವಂತಹ ವಾರ್ಡಕ್ಕೆ ದಯವಿಟ್ಟು ಹಾಕೊಡಿ ಅಂತ ನನ್ನ ಮನವಿ ಸರ್.